ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ.
Divya danvik vlogsಗೆ ಎಲ್ಲರಿಗೂ ಸ್ವಾಗತ.
ಎಲ್ಲರಿಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ನಾವು ಬೇಗ ಎದ್ದು ಸ್ನಾನ ಮುಗಿಸಿ ಪೂಜೆ ಎಲ್ಲ ಮುಗಿಸಿದ್ವಿ ಫ್ರೆಂಡ್ಸ್.
ಹಬ್ಬದ ದಿನ ಯಾಕೆ ಎಳ್ಳು ಬೆಲ್ಲನೇ ತಿನ್ನಬೇಕಂತಂದರೆ, ಎಳ್ಳಲ್ಲಿ ಉಷ್ಣಾಂಶದ ಗುಣ ಇದೆ ಮತ್ತು ಬೆಲ್ಲದಲ್ಲೂ ಅಷ್ಟೇ ಉಷ್ಣಾಂಶದ ಗುಣ ಇದೆ. ಮತ್ತು ಸೂರ್ಯನ ಬರಮಾಡ್ಕೊಳ್ಳೋ ಹಬ್ಬ ಅಂತಲೇ ಹೇಳ್ತಾರೆ ಸಂಕ್ರಾಂತಿನ. ಈ ಹಬ್ಬದಲ್ಲಿ ಎಳ್ಳು ಬೆಲ್ಲ ತಿಂದರೆ ಈ ಚಳಿಗಾಲಕ್ಕೆ ಬಾಡಿನ ಉಷ್ಣಾಂಶದಲ್ಲಿ ಇಡುತ್ತೆ, ಅಂದರೆ ಸ್ವಲ್ಪ ಹೀಟಲ್ಲಿ ಇಡುತ್ತೆ ಅನ್ನೋದಕ್ಕೋಸ್ಕರ, ಮತ್ತು ಅದರಲ್ಲಿ ವಿಟಮಿನ್ ಪ್ರೋಟೀನ್ ಎಲ್ಲ ಸಿಗುತ್ತೆ ಅನ್ನೋದಕ್ಕೋಸ್ಕರ ಎಳ್ಳು ಬೆಲ್ಲನ ತಿನ್ನಬೇಕಂತ ಹೇಳ್ತಾರೆ. ಹೀಗಿತ್ತು ಇವತ್ತಿನ ನಮ್ಮ ಪೂಜೆ.
ಇವಾಗ ಟಿಫನ್ ಮಾಡಬೇಕು.
ಇವಾಗ ಟಿಫನ್ ಮಾಡಬೇಕು.
ಟಿಫನ್ಗೆ ನಾನಿವತ್ತು ಉಪ್ಪಿಟ್ಟು ಮಾಡಿದ್ದೀನಿ ಫ್ರೆಂಡ್ಸ್. ಸ್ವೀಟ್ ಪೊಂಗಲ್ ಮಾಡಿದ್ರೆ ನಮ್ಮ ಮನೆಯಲ್ಲಿ ತಿನ್ನಲ್ಲ. ಸ್ವೀಟ್ ಪೊಂಗಲ್ ಆಗಲಿ ಖಾರ ಪೊಂಗಲ್ ಆಗಲಿ ನನ್ನ ಮಗನೂ ತಿನ್ನಲ್ಲ, ನಮ್ಮ ಯಜಮಾನ್ರು ತಿನ್ನಲ್ಲ. ಸುಮ್ಮನೆ ಮಾಡಿದ್ರು ವೇಸ್ಟ್ ಅಂತ ಹೇಳ್ಬಿಟ್ಟು ಮಾಡಿಲ್ಲ. ಮತ್ತು ಪೊಂಗಲೆಲ್ಲ ಮಾಡಿ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡೋದು ಇದೆಲ್ಲ ಏನು ನಾವು ಅಭ್ಯಾಸ ಮಾಡಿಲ್ಲ. ಅದಕ್ಕೋಸ್ಕರ ಸ್ವೀಟ್ ಪೊಂಗಲ್ ಮಾಡಿಲ್ಲ. ಇವತ್ತು ಟಿಫನ್ಗೆ ಉಪ್ಪಿಟ್ಟು ಮಾಡಿದ್ದೀನಿ, ತರಕಾರಿ ಎಲ್ಲ ಹಾಕ್ಬಿಟ್ಟು. ಬನ್ನಿ ಟಿಫನ್ ಮಾಡೋಣ.
ತರಕಾರಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಈ ಥರ ಉಪ್ಪಿಟ್ಟು ಮಾಡಿದ್ರೆ ನಮ್ಮ ಯಜಮಾನ್ರಿಗೂ ಇಷ್ಟ, ನನ್ನ ಮಗನಿಗೂ ತುಂಬ ಇಷ್ಟ. ನನ್ನ ಮಗನ ಫೇವ್ರೇಟು ಉಪ್ಪಿಟ್ಟು. ಮತ್ತು ಹಬ್ಬಕ್ಕೆ ಎಲ್ಲರೂ ಹೇಗೆ ಕಡಲೆಕಾಯಿ, ಗೆಣಸು, ಅವರೆಕಾಯಿ ಈ ಥರ ಎಲ್ಲ ಬೇಯಿಸ್ತಾರೋ ಆ ಥರ ನಾವು ಬೇಯಿಸ್ಕೊಂಡು ತಿಂದ್ವಿ. ಸಿಂಪಲ್ಲಾಗಿ ಹಬ್ಬ ಸೆಲೆಬ್ರೇಟ್ ಮಾಡಿದ್ವಿ ನಾವು.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ.
ಇದು ನೆಕ್ಸ್ಟ್ ಡೇ ವ್ಲಾಗು. ಇದು ನಮ್ಮ ಯಜಮಾನ್ರ ಫ್ರೆಂಡ್ ಮಗನ ಬರ್ತಡೇ ಇತ್ತು, ಮೊದಲನೇ ವರ್ಷದ ಬರ್ತಡೇ. ಅಲ್ಲಿಗೆ ನಾನು ನನ್ನ ಮಗ ಇಬ್ಬರು ಹೋಗಿದ್ವಿ birthday ಸೆಲೆಬ್ರೇಷನ್ಗೆ ಅಂತ.
Happy birthday to you. Happy birthday to you. Happy birthday to you, happy birthday to you.
ಬರ್ತಡೇನ ಅವರು ಗ್ರ್ಯಾಂಡಾಗಿ ಏನು ಮಾಡಿರಲಿಲ್ಲ, ಡೆಕೋರೇಷನ್ ಮಾಡಿಸಿದ್ರು ಮತ್ತು ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ರು. ನಮ್ಮನ್ನು ಇನ್ವೈಟ್ ಮಾಡಿದರು. ನಮ್ಮ ಯಜಮಾನ್ರು ಕ್ಲೋಸ್ ಫ್ರೆಂಡು ಇವರು ಅಣ್ಣ. ಅದಕ್ಕೆ ಅವ್ರ ಮನೆ ಫಂಕ್ಷನ್ಗೆ ಮಿಸ್ ಮಾಡಬೇಡ ಅಂತೇಳಿ ನಮ್ಮ ಯಜಮಾನ್ರು ಹೋಗ್ಬಿಟ್ಟು ಬನ್ನಿ ಅಂತ ಕಳಿಸಿದ್ರು. ಹೋಗಿ ಬರ್ತ್ಡೇ ಸೆಲೆಬ್ರೇಷನಲ್ಲೆಲ್ಲ ಎಂಜಾಯ್ ಮಾಡಿಕೊಂಡು ನಾವು ಅಲ್ಲಿ ಕೇಕೆಲ್ಲ ತಿಂದ್ಕೊಂಡು ಸ್ವಲ್ಪ ಅವ್ರ ಜೊತೇಲಿ ಟೈಮ್ ಸ್ಪೆಂಡ್ ಮಾಡಿ ಒಂದಿನ ಊರಿಗೆ ಹೋಗಿ ಬರೋ ಹಂಗಾಯಿತು ಒಂದು ಬರ್ತಡೇಯಿಂದ. ಊರಿಗೆ ಹೋಗಿ ಅಲ್ಲೇ ನೈಟ್ ಸ್ಟೇ ಆಗಿ ಮತ್ತು ನಾವು ಮಾರ್ನಿಂಗ್ ಎದ್ದು ಬಂದ್ವಿ. ಇವತ್ತು ನನ್ನ ಮಗನ ಸ್ಕೂಲಲ್ಲಿ ಸಂಕ್ರಾಂತಿ ಸೆಲೆಬ್ರೇಷನ್ ಇತ್ತು, ಅದಕ್ಕೋಸ್ಕರ ಊರಲ್ಲಿ ಇರೋಕ್ಕಾಗಲಿಲ್ಲ. ಬರ್ತ್ಡೇ ಪಾರ್ಟಿ ಮುಗಿಸ್ಕೊಂಡು ವಾಪಸ್ ಬಂದ್ಬಿಟ್ವಿ. ಬಂದು ಮತ್ತೆ ಮಾರ್ನಿಂಗಿಂದ ವೀಡಿಯೋ ಕಂಟಿನ್ಯೂ ಮಾಡ್ತಿದ್ದೀನಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Divya danvik vlogsಗೆ ಎಲ್ಲರಿಗೂ ಸ್ವಾಗತ. ಏನ್ ಗೊತ್ತಾ ಫ್ರೆಂಡ್ಸ್, ಇವತ್ತು ನಮ್ಮ ಸ್ಕೂಲಲ್ಲಿ ಸಂಕ್ರಾಂತಿ ಸೆಲೆಬ್ರೇಷನ್ ಇದೆ. ಅದರಲ್ಲಿ ಫುಲ್ ಮಜಾ ಮಾಡ್ಬೋದು ನಾವು. ಫ್ರೆಂಡ್ಸ್, ನಮಗೆ ನಾನು ಏನು ರೆಡಿ ಆಗಿದ್ದೀನಿ ಅಂತ ಹೇಳಿ, ನಾನು ಬೇಗ ಎದ್ದು ಈ ಊರಿಂದ ಇಲ್ಲಿವರೆಗೂ ಬಂದೆ. ಲೇಟಾಗಿ ಇರ್ಲಿಲ್ಲ, ಬೇಗ ಬಂದೆ. ಸ್ಕೂಲ್ ಹೋಗೋಕ್ಕಿಂತ ಮುಂಚೆನೆ ಬಂದ್ಬಿಟ್ಟೆ. ಅಲ್ಲಿ ತುಂಬ ನಿದ್ದೆ ಮಾಡಿದೆ ನಾನು. <laughs> ಒಂದು ವಾರ ನಿದ್ದೆ ಮಾಡ್ದಂಗೆ ಅನಿಸ್ತು ನನಗೆ. ಫ್ರೆಂಡ್ಸ್, ನಾನು ಹೇಗೆ ರೆಡಿ ಆಗಿದ್ದೀನಿ ಅಂತ ನೋಡಿ ಹೇಳಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಬನ್ನಿ.
ನಿಮಗೆಲ್ಲ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you, bye. ನಿಮಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.
ಫ್ರೆಂಡ್ಸ್, ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟು ಮಾಡಿ ಫ್ರೆಂಡ್ಸ್. ಇನ್ನೂ ವಿಡಿಯೋ ಯಾವ ಥರ ಮಾಡ್ಬೋದು ಅಂತ ತಿಳಿಸ್ಕೊಡಿ ಫ್ರೆಂಡ್ಸ್. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.